ಏನವಮಾನಂ, ಏನೂರು ಭಂಗಂ.
ಇನ್ನು ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ. ಕೌರವೇಂದ್ರ, ಕೌರವೇಂದ್ರ, ನೀನು ಕನಸಿನಲ್ಲಿ ಕಾಣುತ್ತಿದ್ದ ನಿಷ್ಪಾಂಡವ ಪೃಥ್ವಿಯನ್ನು ನೋಡು ನನಸಿನಲ್ಲಿ. ನಿಷ್ಪಾಂಡವ ಪೃಥ್ವಿ. ಕೌರವೇಂದ್ರ,
ಗುರುಪುತ್ರ, ಎಲ್ಲಿ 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 ಆ ತಲೆಗಳು?
ಇದು ಇಲ್ಲಿ. ನಿಪಾಂಡವ ಪೃಥ್ವಿ, ನಿಪಾಂಡವ.
ಅಯ್ಯೋ! ಕೃಷ್ಣ ನೆಣದ ಬಲಗೆ ಬಲಿಗಳೆಲ್ಲರೂ ಭೂಮಿಯಲ್ಲಿ. ಓ ಅಶ್ವತ್ಥಾಮನ್, ಇವು ಪಾಂಡವರ ತಲೆಗಳಲ್ಲ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರ ತಲೆಗಳು.
ಏನು
ಬಾಲ ಹತ್ಯೆಯ ದೋಷಕ್ಕೆ ಗುರಿಯಾದ ಎಲವೋ ದ್ರೋಹಿ.
ಏನು, ಇವು ಪಾಂಡವರ ತಲೆಗಳಲ್ಲವೇ? ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪಪಾಂಡವರ ತಲೆಗಳೇ? ಅಯ್ಯೋಯ್ಯೋ, ಉಪಪಾಂಡವರ ತಲೆಗಳು! ಅಯ್ಯೋ, ಶಿಶು ಹತ್ಯೆಗೈದು ಬಿಟ್ಟೆನಲ್ಲ ನಾನೆಂತಹ ಪಾಪಿ! ಘೋರ ಹತ್ಯೆ ಮಾಡಿಬಿಟ್ಟೆ, ಶಿಶು ಹತ್ಯೆಗೈದು ಬಿಟ್ಟೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಪಾಪಿ, ನಾನು ಪಾಪಿ, ನಾನು ಪಾಪಿ, ಶಿಶು ಹತ್ಯೆಗೈದ ಮಹಾಪಾಪಿ. ಅಯ್ಯೋ, ತನುವು ತತ್ತರಿಸುತ್ತಿದೆ, ಬಾಳು ಬೀರಿ ತೊಳೆಯುತ್ತಿದೆ.
ನಿನ್ನನ್ನು ಹರಿದು ಪುನ್ನಾಮ ನರಕದಿಂದ ದೂರಾಗಲಿಲ್ಲ ದ್ರೋಣಾಚಾರ್ಯರು.
ಏನಾಧ್ವನಿ, ಏನಾಧ್ವನಿ, ಶೋಕ ಸಂತಾಪಗಳ ಕಿಡಿ ತುಂಬಿದ ಸ್ವರವೇನು?
ಕೇಳದೋ ಕೌಂತೆಯರ ಗುಡುಗು. ಮುಂದಿನ ಕೆಲಸದಲ್ಲಿ ತೊಡಗು. ಹೊರಡು ಹೊರಡು ಗುರುಪುತ್ರ. ಮುಂದಿನ ತನುವಿನ ಅರುಳ ತೀರುತ್ತಿದೆ. ತಡ ಮಾಡದೆ ಕಳಿಸು ನನ್ನ ಭಾನುಮತಿಯನ್ನು.
ದೊರೆ, ದೊರೆ, ಭಾನುಮತಿಯತ್ತ ಬರುತ್ತಿಹರು. ಹೊತ್ತುವುದೆಂದು ದುಃಖದ ಕಿಚ್ಚು, ಶೋಕ ವಿಹ್ವಲನನ್ನು ಸಂತೈಸುತ್ತಿರೆ. ನಾನು ಗದ್ಗದಿತನಾಗಿ ಅಳು ಉಕ್ಕಿ ಬರುವುದು, ಅಳು ಉಕ್ಕಿ ಬರುವುದು. ಕಣ್ಣೀರು ಹರಿದಾಗಲೇ ದುಃಖಿತರೆದೆಗೆ ಸ್ವಲ್ಪ ಶಾಂತಿ.
ವಿಚಾರವೇನು ದ್ರೋಣಿ? ಶುಷ್ಕ ತತ್ವ ತರವಲ್ಲ ಸುಡುಗಾಡಿನಲ್ಲಿ, ಆದರೂ ಆನಂದವೆನಗೆ ತತ್ವದಲ್ಲಿ. ಸುಡುಗಾಡಿನಲ್ಲಿ ಬೆಂದುರಿದು ಭಸ್ಮವಾಗಿ ಬೀಳುವ ಬೂದಿ ಕೈವಲ್ಯಕ್ಕೆ ರಾಜಬೀದಿ.
ಓ ತತ್ವಜ್ಞಾನಿ ಕೌರವೇಂದ್ರ, ಮಧುರ ವಿದ್ಯೆಯಿಂದ ಮೆತ್ತಿದ ಕನಸೆಷ್ಟು ಕುರುಡು ಮಾಡಿರುವುದು ಜನ ಜಗತ್ತನ್ನು.
ಹುರುಳಿಲ್ಲ, ಹುರುಳಿಲ್ಲ, ಹೊರಡು ಗುರುಪುತ್ರ. ಆಗ ಈ ಭೂಮಿಯೊಳಗೆ ನಿನಗೆ ಕಾಣಿಸಿಕೊಳ್ಳುವೆ ಚಿರಂಜೀವಿ.
ಕೌರವೇಂದ್ರ, ಕೌರವೇಂದ್ರ,
ಹೋಗಿ ಬಾ, ಹೋಗಿ ಬಾ. ನಮಸ್ತೆ, ನಮಸ್ತೆ.
ಓ ಸ್ವಸ್ತಿ ರಾಜನ್. ಕೌರವೇಂದ್ರ, ನಿಜ ಸಾರ್ವಭೌಮ ನೀನೆನಗೆ. ಮುಂಬರುವ ಯುಗದಲ್ಲಿ ನಿನ್ನ ಜೀವನ ಚಿತ್ರವನ್ನು ಚಿತ್ರಿಸಲಿರುವ ಕವಿಗಳಿಗೆ ಕಾಲ ಕಾಲಕ್ಕೆ ಕಾಣಿಸಿಕೊಂಡು ಕಥಿಸುವೆ ನಿನ್ನ ಸಚ್ಚರಿತೆಯ ಚಿತ್ರ. ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ,
ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ.
ಕಾಂತ, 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 ಕಾಂತ!
ಭಾನುಮತಿ,
ಅಯ್ಯೋ, ಮಹಾಗದ ಯುದ್ಧ ಪ್ರವೀಣನಾದ ನಿನಗೆ ಇದೆಂತಹ ದುರ್ಗತಿ!
ಭಾನುಮತಿ, ಭಾನು, ನಾನು ಮಹಾಗದಾ ಯುದ್ಧ ಪ್ರವೀಣನೆಂಬುದು ಸತ್ಯವೇ. ಆದರೆ ಮಹಾಮೋಸದಿಂದ ನನ್ನ ತೊಡೆ ಮುರಿದ ಆರು ಕೋದರ.
ಭಾನುಮತಿ, ಭಾನುಮತಿ, ಭಾನು, ಭಾನು.
ಕಾಂತ, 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 ಕಾಂತ. ಓ ನನ್ನ ದೊರೆಯೇ, ನೀನೇನು ಧರ್ಮದ್ರೋಹಿಯೋ, ಪ್ರಜಾಪೀಡಕನೋ, ಕೌಂತರಿಗೆ ಕಂಟಕನೋ? ನನಗಂತೂ ನೀನು ಹೃದಯೇಶ್ವರ, ಸರ್ವೇಶ್ವರ. ಧೃತರಾಷ್ಟ್ರ ದೊರೆ ದೂರಿದರೆಂದು, ತಾಯಿ ಗಾಂಧಾರಿ ಗೊಡಗುಟ್ಟುತ್ತಿದ್ದರೆಂದು, ಬಂಧುಗಳೆಲ್ಲ ಬಿದ್ದರೆಂದು, ಗಳ್ಳೆ ನಳಿಯದನೆಂದು ಒತ್ತೊತ್ತಿ ಬಂದ ದುಃಖದಲ್ಲಿ ನೀ ಸತ್ತೆನ್ನನ್ನು ಕೊಂದೆಯೇನು ಕಾಂತ, ಕೊಂದೆಯೇನು. ಅಯ್ಯೋ, ಸಿಟ್ಟಾಗಬೇಡನಿಗೆ ಭಾನುಮತಿಯ ಭಾಗ್ಯವಿದಾತ. ಬದುಕಿದ ಬಾಧೆಗಿಂತಲೂ ಮರಣದ ಮಹಾಮ್ಮ ಮೌನವೇ ಲೇಸು. ಈ ಭಾರತ ವರ್ಷವನ್ನು ಸುಡುಗಾಡು ಮಾಡಲೆಂದೇ ನನ್ನೆದೆಯ ಮಸಣ ಮಾಡಿದೆಯೋ. ಓ ಶಕುನಿ, ನಿನ್ನ ನೋಡಿ ನುಡಿ ಕೇಳಿ ಕೆಟ್ಟನು ಕೌರವೇಶನು. ನಿನ್ನ ಸೋದರಳಿಯನನ್ನು ನೀನೇ ಸುಲಿದು ಕೊಂದೆಯಲ್ಲವೋ? ಓ ಶಕುನಿ, ನಿನ್ನಕ್ಕ ಗಾಂಧಾರಿಯೊಡನೆ ಗಾಂಧಾರದಿಂದ ಭಾರತಕ್ಕೆ ಬರುವಾಗ ನಿನ್ನ ಹೃದಯದಲ್ಲಿ ಸೇಡಿನ ಸೂರ್ಯ ನಡಿಯನ್ನಿಟ್ಟುಕೊಂಡೇ ಇಲ್ಲಿ ಇಲ್ಲಿ ಕಾಲಿಟ್ಟಿದೆಯೇ. ಕಾಂತ, ಕಾಂತ, ಎಲ್ಲರೂ ನಿನಗೆ ವಂಚಿಸಿದರು, ಆದರೆ ನಾನು ನಿನಗೆ ವಂಚಿಸುವುದಿಲ್ಲ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನಾನು ನಿನ್ನನ್ನು ಕೂಡಿಕೊಳ್ಳುವೆ ಅಗ್ನಿಯಲ್ಲಿ ದಗ್ಧಳಾಗಿ, ಅಗ್ನಿಯಲ್ಲಿ ದಗ್ಧಳಾಗಿ. ಕಾಂತ, ಕಾಂತ.
ಕವಿದುದೋ ಅಂಧಕಾರವು ಆದಿತ್ಯನು ಅಂಬರದಲ್ಲಿ ಮುಳುಗಲು. ಬಾಡಿದವು ಅಂಬುಜಗಳು ಅಂಬುದಿಯಲಿ ಅರುಣ ಕಿರಣ ನಿಲ್ಲದಿರಲು. ಕಳವಳವು ಆವರಿಸಿತು ಅವನೀಶನು ಅಳಿಯಲು.
ಅಂತರಂಗದ ಅರವಿಂದಗಳು ಬಾಡಿದವು ಪರಿಜನರುಳು. ಅರಿಯ ಪದಘಾತ ಗದಾಘಾತಗಳಿಗೊಳಗಾದ ಸುಯೋಧನ. ವಿಶ್ವವಂದಿತ ನೆನಿಸಿದ ಫಣಿರಾಜಕೇತನ ಅಭಿಮಾನ.